Hello friends, welcome back to my channel. So ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತಂದರೆ ನನ್ನ ಹುಟ್ಟುಹಬ್ಬ, ನನ್ನ ಬರ್ಡೇ. ಸೊ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ತೀನಿ. ಕೆಲವೊಂದು ವ್ಲಾಗೆಲ್ಲ ನಮಗೆ ಒಂಥರ ಸ್ಪೆಷಲ್ ಆಗಿರುತ್ತೆ. ಸೊ ಅದರಲ್ಲಿ ಇದು ಕೂಡ ಒಂದು ಸ್ಪೆಷಲ್ ವ್ಲಾಗು. ಸೊ ಬೆಳಗ್ಗೆ ಅತ್ತೆ ನಾನೇ ಇವತ್ತಿನ ಪೂಜೆಗೆ ರೆಡಿ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಅವರೇ ಎಲ್ಲ ಪೂರ್ತಿ ಪೂಜೆಗೆ ರೆಡಿ ಮಾಡಿ ಕಡ್ಡಿ ಕರ್ಪೂರ ಕೂಡ ರೆಡಿ ಮಾಡಿಟ್ಟು ಹೋದರು ಕೆಲಸಕ್ಕೆ, ನೀನು ಪೂಜೆ ಮಾಡ್ಕೋ ಅಂತ. ಸೊ ತುಂಬ ಖುಷಿಯಾಗುತ್ತೆ ನಮ್ಮ ಅತ್ತೆ ನೆನೆಸ್ಕೊಂಡ್ರೆ. ನಾನು ಹೇಳ್ದಿರಾನೇ ಕೆಲವೊಂದೆಲ್ಲ ಅರ್ಥ ಮಾಡ್ಕೋತಾರೆ ನನ್ನ ಗಂಡನಿಗಿಂತನೂ. ನನ್ನ ಗಂಡ ಬಾಯ್ಬಿಟ್ಟು ಕೇಳಿದ್ರೆ ಮಾಡಿಕೊಡ್ತಾರೆ, ಬಟ್ ನಮ್ಮ ಅತ್ತೆ ಕೆಲವೊಂದೆಲ್ಲ ನಾನು ಹೇಳಿಲ್ಲ ಅಂದರೂ ಕೂಡ ಕೆಲವೊಂದೆಲ್ಲ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ. ಬಟ್ ಹಾಗೆ ತೀರಾ ಒಳ್ಳೆಯವ್ರ ಥರನೂ ಇರ್ತಾರೆ. ತುಂಬ ತೀರಾ ಒಳ್ಳೆಯವ್ರು ಆಗಬಾರ್ದು. ಒಳ್ಳೆಯವರು ಯಾರಿಗೆ ಒಳ್ಳೆಯವರಾಗಿರ್ಬೇಕು ಅವ್ರಿಗೆ ಮಾತ್ರ ಒಳ್ಳೆಯವರಾಗಿರಬೇಕು. ಎಲ್ಲರಿಗೂ ಒಳ್ಳೆಯವ್ರಾಗಿ ಆಗಬಾರ್ದು, ಅಂದರೆ ಕಾಮಧೇನು ಆಗಬಾರ್ದು ತುಂಬ ಅನ್ನೋದು ನನ್ನ ಅನಿಸಿಕೆ. ನಮ್ಮ ಅತ್ತೆ ಸ್ವಲ್ಪ ಆ ಥರ ಕ್ಯಾಟಗರಿ. ಹೇಗೆ ಕೊಡ್ತಾರೋ ನಮ್ಗೆ ಆ ಕಡೆಯಿಂದ ನಮ್ಗೆ ಅವ್ರಿಗೆ ಹಂಗೆ ಕೊಡಬೇಕು. ಬಟ್ ಅವ್ರ ಪಾಪ ಹಂಗೆ ಮಾಡಲ್ಲ, ಅಯ್ಯೋ ಅಯ್ಯೋ ಅನ್ನೋ ಥರ ಬುದ್ಧಿ ಪಾಪ, ಏನು ಮಾಡ್ತೀರಾ, ಆಗಿಂದನೂ ಹಂಗೆ ಬಂದುಬಿಟ್ಟಿದ್ದಾರೆ. ಸೊ ಹೀಗೆಲ್ಲ ನನಗೆ ಮಾಡ್ಕೊಟ್ಬಿಟ್ಟು ಹೋದರು. ನಾನು ನೆಕ್ಸ್ಟು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ನಮ್ಮ ಚಿಂಟು ಕೂಡ ಬಂದಿದ್ದ, ಅವನಿಗೂ ಕುಂಕುಮ ಇಟ್ಟೆ. ನಮ್ಮ ಚಿಂಟು ಥರನೇ ಒಂದು ಮುದ್ದಾದ ಕೃಷ್ಣ ಬರಲಿ ಆದಷ್ಟು ಬೇಗ. ಬೇಗ ಅಂತ ಹೇಳಲ್ಲ ನಾನು, ಲೇಟಾಗೇ ಬಂದರೂ ಪರವಾಗಿಲ್ಲ. ಬಟ್ ಏನೇ ಕೊಟ್ಟರು ಏನೇ ಮಾಡಿದ್ರು ದೇವರು ಒಳ್ಳೇದು ಮಾಡಲಿ, ತಡವಾದರೂ ಪರವಾಗಿಲ್ಲ, ಒಳ್ಳೆಯದೇ ಬರಲಿ, ಒಳ್ಳೆಯದೇ ಆಗಲಿ ಅನ್ನೋದೊಂದು ಆಶಯ. ನಮ್ಮ ಚಿಂಟು ಥರ ಬರಲಿ. ಬಟ್ ತುಂಬ ತೀಟೆ ನಮ್ಮ ಚಿಂಟು, ಚಿಂಟು ಥರ ತೀಟೆ ಬೇಡ, ಸ್ವಲ್ಪ ಸಾಫ್ಟ್ ಇರಲಿ, ಚಿಂಟುಗಿಂತ ಸ್ವಲ್ಪ ಸಾಫ್ಟು. ಬಟ್ ನೋಡೋಕೆ ನಮ್ಮ ಚಿಂಟು ಥರನೇ ಇರಲಿ, ಕ್ಯೂಟಾಗಿದ್ದಾನೆ. ಸೊ ಅದಾದಮೇಲೆ ಈಗ ಸಿಂಪಲಾಗಿ ರೆಡಿ ಆಗ್ತಿದ್ದೀನಿ. ಹೇರ್ ನಂದು ಇವಾಗ ತುಂಬಾ ಕರ್ಲಿ ಆಗೋಗಿದೆ. ಹೇಗಿದೆಯೋ it's okay, ಅದರಲ್ಲೇ ಖುಷಿ ಪಡಬೇಕಲ್ವಾ. ಸೊ ಬಾಚ್ಬಿಟ್ರೆ ಆ ಕರ್ಲಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಬಾಚಿಲ್ಲ, ಜಸ್ಟ್ ಹಾಗೇನೆ ಜಡೆ ಹಾಕ್ಕೊಂಡಿದ್ದೆ, ಸ್ವಲ್ಪ ಚೆನ್ನಾಗಿ ಲುಕ್ ಬರಲಿ ಅಂತ. ನೋಡಿ ನಮ್ಮ ಮಿರರಲ್ಲಿ ಲೀವ್ಸ್ ಎಲ್ಲ ಡಿಸೈನ್ ಮಾಡಿದ್ದೀನಲ್ಲ, ಅಂದರೆ ಜಸ್ಟ್ ಹ್ಯಾಂಗಿಂಗ್ ಥರ ಲೈಟ್ ಕೂಡ ಬರುತ್ತೆ. ಅದು ಮೀಶೋಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ನಾವು ಇನ್ನೂ ಚೆನ್ನಾಗೇ ಹಾಕಬೇಕು, ಯಾಕಂದ್ರೆ ನಮ್ಮ ಯಜಮಾನ್ರಿಗೆ ಇನ್ನೂ ಅಷ್ಟು ಚೆನ್ನಾಗಿ ಹಾಕಬೇಕು ಅಂತ ಅನ್ನಿಸ್ತಿಲ್ಲ. ಹಾಕ್ತಾರೆ, ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿದ್ದಾಗ ಯಾವಾಗಾರು ವೀಡಿಯೋ ನೋಡಿಸ್ತೀನಿ. ಸೊ ಹೊಸ್ಲಿಗೆಲ್ಲ ರಂಗೋಲಿ ನಾನೇ ಬಿಟ್ಟೆ, ಇನ್ನು ಮಿಕ್ಕಿದ್ದು ಪೂರ್ತಿ ರೆಡಿ ಮಾಡಿಟ್ಟಿದ್ರು. ಹೀಗೆ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಸ್ವೀಟ್ ಅಂತ ಏನೂ ಮಾಡಿಲ್ಲ, ಯಾಕಂದರೆ ದಸರಾ ಹಬ್ಬಕ್ಕೆ ತುಂಬಾ ಸ್ವೀಟ್ಸ್ ಎಲ್ಲ ಬಂದಿತ್ತು, ಚೆನ್ನಾಗಿ ತಿಂದ್ಬಿಟ್ಟಿದ್ವಿ. ಜಾಮೂನ್ ಮಾಡೋಣ ಅಂದ್ಕೊಂಡು ಹಿಂದಿನ ದಿನ ನಾನು ಎತ್ತಿಟ್ಟಿದ್ದೆ, ಬಟ್ ಆಗಲಿಲ್ಲ, ನಂಗೆ ಸ್ವಲ್ಪ ಜ್ವರ ಬಂದಂಗೆ ಹೋಯಿತು. ಅದರಿಂದ ನೆಕ್ಸ್ಟು ದೀಪಾವಳಿಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡಿ, ಇವತ್ತು ಪೂಜೆ ಎಲ್ಲ ಮಾಡಿದ್ದೀನಿ. ಇವತ್ತು ಸ್ಪೆಷಲ್ ಏನು ಅಂತ ನಿಮಗೆ ತಮ್ಲೈನ್ ನೋಡ್ತಿದ್ದಂಗೆ ಗೊತ್ತಾಗುತ್ತೆ. ಇವತ್ತು ನನ್ನ ಬರ್ಡೇ. ಸೊ ಹೊರಗಡೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಬೆಳಗ್ಗೆ ಅತ್ತೆ ಎಲ್ಲ ಪೂಜೆಗೆ ರೆಡಿ ಮಾಡಿ ಇಟ್ಟಿದ್ರು. ನಾನು ಜಸ್ಟ್ ದೀಪ ಹಚ್ಬಿಟ್ಟು ಮನೆ ಕಸ ಗುಡಿಸ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಟು ಇವಾಗ ಹೊರಡ್ತಾ ಇದ್ದೀನಿ. ಆಚೆ ಮನೆ ಕಟ್ತಿದ್ದಾರೆ, ಸೊ ತುಂಬ ಗಲೀಜಾಗಿ ಹೋಗಿದೆ. ಅದರಿಂದ ಔಟ್ ಸೈಡ್ ಓಡ್ಸೋಕ್ಕಾಗಲ್ಲ. ಇವರು ಹ್ಞೂ ಅಂತವ್ರೆ ಇಲ್ಲಿ.
ಲೇಟ್ ಆಯಿತು ಅಂದ್ಬಿಟ್ಟು ಒಪ್ಕೋತೀನಿ, ಲೇಟ್ ಆಯಿತು ಅಂತ. ಹಂಗಂತ ರೆಡಿ ಆಗದಿರೋ ಹೋಗೋಕ್ಕಾಗಲ್ಲ ಅಲ್ವಾ? ಯಾವಾಗಲೂ ಮನೇಲೇ ಇರ್ತೀನಿ, ರೆಡಿ ಆಗಲ್ಲ. ಈ ಥರ ಎಲ್ಲರೂ ಎಲ್ಲರೂ ಹೋದಾಗ ರೆಡಿ ಆಗಬೇಕಲ್ವಾ? ಅದಕ್ಕೂ ಅವಕಾಶ ಕೊಡಲ್ಲ ಅಂದರೆ ಏನು ಮಾಡೋಣ? ಬೈಬೇಡ ಅಂದಿದ್ದಕ್ಕೆ ಬೈದಿರ ಸಹಿಸ್ಕೊಂಡು ಕುತ್ಕೊಂಡಿದ್ದಾರೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ನಂಗೆ ವಿಶ್ ಮಾಡಬೇಕು ಅನ್ಸಿದ್ರೆ ವಿಶ್ ಮಾಡಿ. ಸೊ ಅಷ್ಟೇ. ನನಗೆ ಬಟ್ಟೆ ನೋಡಿಸ್ತೀನಿ ನಿಮಗೆ. ಸುಮ್ಮನೆ ಹಿಂಗೆ ಇಟ್ಕೊಳ್ಳಿ, ಸಿಲಿಂಡರ್ ಕಾಣಿಸ್ತೈತೆ. ಡೌನ್ ಮಾಡು ಸ್ವಲ್ಪ ಹಂಗೆ. ಹಾಂ, ನೋಡಿ, ಇದೆ ಬಟ್ಟೆ. ಸೊ ಇದು ಫೋರ್ ಪ್ಲಾಕಲ್ಲಿ ತೊಗೊಂಡಿದ್ದು. ಶೂ ಬಂದು ಮೀಶೋ, ಅದು ಲಿಂಕ್ ಹುಡುಕ್ಬೇಕು. ಇದು ಪ್ಯಾಂಟ್ ಕೂಡ ಮೀಶೋನೇ, ಬರ್ಡೇಗೆ ಅಂದ್ಬಿಟ್ಟು ತರಿಸ್ಕೊಂಡಿದ್ದು. ಇವಾಗ ಈ ಥರ ಕಾರ್ಗೋ ಆಗುತ್ತಲ್ಲ, ಇದು ಕಾರ್ಗೋನ ಅರೆ, ಇವಾಗ ಈ ಥರ ಕಾರ್ಗೋನೇ ತುಂಬ ಟ್ರೆಂಡಿಂಗು. ಟೈಟ್ ಜೀನ್ಸು, ಪೆನ್ಸಿಲ್ ಕಟ್ಟೆಲ್ಲ ಇವಾಗ ಟ್ರೆಂಡಿಂಗ್ ಇಲ್ಲ. ಸೊ ಅದರಿಂದ ಇದನ್ನು ತರಿಸ್ಕೊಂಡು ಕರೆಕ್ಟಾಗಿ ನಿನ್ನೆ ನೈಟ್ ಬಂತು, ಹಾಕೊಂಡಿದ್ದೀನಿ. ಹಾಗೆ ಬ್ಯಾಗ್ ತೋರಿಸ್ತೀನಿ. ಇದೇ ಬ್ಯಾಗು, ಇದು ಕೂಡ ಮೀಶೋಲಿ ತರಿಸ್ಕೊಂಡಿದ್ದು, ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ, ತುಂಬ ಇಷ್ಟಪಟ್ಟು ಈ ಔಟ್ಫಿಟ್ ಮೇಲೆ ಒಂದು ತರಿಸ್ಕೊಂಡೆ. ಸೊ ಇಷ್ಟ ಆಯಿತು. ತುಂಬ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳಿಸ್ತಿದೆ. ನಾನು ಇನ್ನು ಹೊರಡೋವಾಗ ನಿಮ್ಗೆ ಸಿಗ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್. ಎಷ್ಟು ಚೆನ್ನಾಗಿದೆ ಗೊತ್ತಾ ದೇವಸ್ಥಾನ. ದೇವಸ್ಥಾನ ಅನ್ನೋಕ್ಕಿಂತ ಒಂಥರ ಪಾರ್ಕು. ದೇವಸ್ಥಾನನ ಪಾರ್ಕ ರೀ, ಎರಡು ಮಾಡಿದ್ದಾರೆ. ದೇವಸ್ಥಾನ ಕಟ್ಟಿರೋದು ಹಳೇದಾ? ನೋಡಿ, ಗಸಗಸೆ ಮರ. ನನಗೆ ತುಂಬ ಇಷ್ಟ ಗಸಗಸೆ ಹಣ್ಣು ತಿನ್ನೋಣ ಅಂತ. ನನ್ನ ಗಂಡನ ಬಿಡಲ್ಲ, ಒಂದಾದ್ರೂ ಹುಡುಕ್ಸೇ ಹುಡುಕ್ಸ್ತೀನಿ. ಈಗ ಹುಡುಕಿ ಅವ್ರು ನನಗೊಂದು ಗಸಗಸೆ ಕಿತ್ಕೊಡ್ಬೇಕು. ಇಲ್ಲಿ ಪಾರ್ಕಿಗೆ ಬರ್ತಾರಲ್ಲ ಎಲ್ಲರೂ, ಕಿತ್ಕೊಂಡ್ಬಿಡ್ತಾರೆ ಅನ್ಸುತ್ತೆ ಡೈಲಿ. ಅದಕ್ಕೆ ಒಂದು ಸಿಗ್ತಾ ಇಲ್ಲ. ಹ್ಞೂ, ಒಂದು ಇಲ್ಲ. ಬಟ್ಟೆ ಬೇಕಾ? ಶೂ.
ವಿಡಿಯೋ ಮಾಡ್ಬೇಕಂದ್ರೆ 0.6 ಅಲ್ಲಿ ಕೊಂಡು ಪೂರ್ತಿ ಕವರ್ ಆಯ್ತದೆ.
ಒಂದು ಫೋಟೋ ಹೊಡಿ. ಈ ತರ ಪ್ರಾಣಿಗಳು ಸಕ್ಕರೆ ಈ ತರ ಪರಿಸರದಲ್ಲೇ ಇಕ್ಬೇಕಲ್ಲ, ಈ ತರ ಪರಿಸರದಲ್ಲೇ ಇಡಬೇಕು.
ಜಾಗ ಚೆನ್ನಾಗಿದೆ.
ಸೂಪರ್ ಆಗಿದೆ, ತಣ್ಣಗಿದೆ ನೋಡಿ. ನೋಡು ಎಷ್ಟು ಚೆನ್ನಾಗಿದೆ ಇಲ್ಲಿ. ಇದು ರೆಡ್ ಮಣ್ಣ. ಆಲ್ಮೋಸ್ಟ್ ಬಂದ್ವಿ ಅಂತ ಇದೇ ರೂಟ್ ಎಲ್ಲ ನೋಡಿದೀನಿ ಯೂಟ್ಯೂಬಲ್ಲಿ. ಏನೇ ಆದ್ರೂ ಗೂಗಲ್ ಚೆಕ್ ಮಾಡ್ಬೇಕೆಲ್ಲ ಮಾಡ್ತಾ ಇದ್ದಾರೆ. ನಾಗಲಕ್ಷ್ಮಿ ಅವರು ಟೂ ವೀಲರ್ ಬಂದಿದ್ರು ಅನ್ಸುತ್ತಲ್ಲ? ನಾಗಲಕ್ಷ್ಮಿ ಅವರು ಟೂ ವೀಲರ್ ಬಂದಿದ್ರು.
ಅವ್ರು ದೂರ ಇದೆಯಲ್ಲ ಅವ್ರಿಗೆ.
ಅವ್ರಿಗ ಹಾಗೆ ಅಂದ್ರೆ ಅಂದ್ರೆ
ನೋಡಿ ಯಾರು.
ಬರ್ಬೇಕಾಗಿದ್ದ? ಫಸ್ಟ್ ಟೈಮ್ ಅಲ್ವಾ, ರೂಟ್ ಗೊತ್ತಾಗಲ್ಲ. ಬಟ್ ಎಷ್ಟು ತಣ್ಣ ಗಾಳಿ ಬೀಸ್ತಾ ಇದೆ ಅಂದ್ರೆ ಫುಲ್ ನೇಚರ್ ಮಧ್ಯದಲ್ಲಿ ಇದೀವಿ ನೋಡಿ. ನೋಡಿ ಏನಾರಿ ಸಿಗ್ತಾ, ಫುಲ್ ನೇಚರ್ ಮಧ್ಯದಲ್ಲಿ, ಫುಲ್ ನೇಚರ್ ಮಧ್ಯದಲ್ಲಿ ಇದೀವಿ.
ಇದು ಯಾವ್ದೋ ಮೈನ್ ರೋಡ್
Continue for 50 meters. Welcome home.
ಇಲ್ಲಿ ರೋಡ್ ಚೆನ್ನಾಗಿಲ್ಲ, ರೋಡ್ ಚೆನ್ನಾಗಿಲ್ಲ ಇಲ್ಲಿ.
ಹಾ.
Welcome home ಅಂತ ಬಂದ್ಬಿಡ್ತು. ಆಫ್ ಮಾಡ್ಬಿಡ್ಲಾ?
ಏನು?
ಆಫ್ ಮಾಡ್ಬಿಡ್ಲಾ?
ಹ್ಮ್.
ಹೆಂಗಿದೆ ನೋಡು. ಒಂದೊಂದ್ಸಲಿ ಭಯ ಆಗುತ್ತೆ ಈ ತರ ಜಾಗದಲ್ಲೆಲ್ಲ. ಒಂದೊಂದ್ಸಲಿ ಸರಿ, ಎಲ್ಲಿ ಬಂದಿದ್ದೀವಿ?
ತೋರ್ಸಲ್ಲಿ ಪ್ರಾಣಿ ಪ್ರಪಂಚ.
ನೀನ್ ಹೇಳು, ನೀನ್ ಹೇಳು, ನೀನ್ ಹೇಳು, ನೀನ್ ಹೇಳು, ನೀನ್ ಹೇಳು.
ಪ್ರಾಣಿ ಪ್ರಪಂಚ.
ಎಲ್ಲಿ ಬಂದಿದ್ದೀವಿ?
ಪ್ರಾಣಿ ಪ್ರಪಂಚ.
ಪ್ರಾಣಿ ಪ್ರಪಂಚಕ್ಕೆ ಬಂದಿದ್ದೀವಿ. ಇವೆರಡು ಪುಟ್ಟ ಪುಟ್ಟ ಪ್ರಾಣಿಗಳು.
ಹ್ಮ್.
ಈ ಪ್ರಾಣಿ ಬರ್ತಡೆಗೆ ಈ ಪ್ರಾಣಿ ಪ್ರಪಂಚಕ್ಕೆ ಬಂದಿದ್ದೀವಿ. ಸಿ ಅನ್ಕೊಂಡು ಹೊಡೀರಿ.
ಒಂದು ಫೋಟೋ ಹೊಡ್ಸ್ಕೊಬರ್ತೀನಿ. ನಾವು the Prani the pet sanctuary, Prani the pet sanctuary ಅಂತ ಇದೆ. ಸೊ ಸೋಮನಹಳ್ಳಿಲಿ ಇಲ್ಲಿಗೆ ಬಂದಿದ್ದೀವಿ. ಸೊ ನಮ್ಮ ಆಪ್ಷನ್ ಇದ್ದಿದ್ದು ಬೇರೆ ಕಡೆ. To be frank, the birds paradise ಅಂತ ಇದೆ, Kanakapura road, Kengeri Kanakapura road ಅಂದರೆ ಹತ್ರನೇ, ಇದಕ್ಕಿಂತ ನಮ್ಗೆ ಹತ್ರನೇ ಬರುತ್ತೆ. ಪ್ರೈಸು ಕೂಡ ಅಷ್ಟೇ, ಅಲ್ಲಿ 300 ಏನೋ GST ಎಲ್ಲ ಸೇರಿ. ಬಟ್ ಇಲ್ಲಿ 400 GST ಎಲ್ಲ ಸೇರಿ. ದೂರ ಕೂಡ ಆಗುತ್ತೆ. ಮತ್ತು ಇಲ್ಲೂ ಚೆನ್ನಾಗಿದೆ, ಇಲ್ಲ ಅನ್ನಬಾರ್ದು, ಅಲ್ಲೂ ಚೆನ್ನಾಗಿದೆಯಂತೆ. ಬಟ್ ನಾನು ಪರ್ಸ್ನಲಾಗಿ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಬಟ್ ಯೂಟ್ಯೂಬಲ್ಲಿ ನೋಡಿದ್ದೀನಿ ತುಂಬ ಚೆನ್ನಾಗಿದೆ ಅಂತ. ಹಾರ್ಸ್ ರೈಡಿಂಗು ಕೆಲವೊಂದು ಗೇಮ್ಸ್ ಕೂಡ ಇದೆ. ಬಟ್ ಅವತ್ತು ಟ್ಯೂಸ್ಡೇ ಲೀವು, ನನ್ನ ಬರ್ಡೇ ಟ್ಯೂಸ್ಡೇ ಇತ್ತು. ಮತ್ತು ಬನ್ನೇರುಘಟ್ಟದಲ್ಲೂ ಕೂಡ ಅಲ್ಲಿ ಟ್ಯೂಸ್ಡೇ ಲೀವ್ ಇತ್ತು. ಇಲ್ಲಿ ಎಲ್ಲ ದಿನವೂ ಓಪನ್ ಇರುತ್ತೆ. ಸೊ ಏನೂ ಆಪ್ಷನ್ ಇರಲಿಲ್ಲ. ಈ ವರ್ಷ ನನಗೆ ಬೇರೆ ಯಾವುದು ಪ್ಲ್ಯಾನ್ ಇರಲಿಲ್ಲ, ಫಿಕ್ಸ್ ಆಗಿಬಿಟ್ಟಿದೆ ಪ್ರಾಣಿ ಈ ಥರದಕ್ಕೆ ಬರಬೇಕು ಅಂತ. ಸೊ ಸಿಮಿಲರು ಬೇರೆ ಬೇರೆ ಕಡೆ ಎಲ್ಲ ವಿಚಾರಿಸ್ದೆ ತುಂಬ ಕಡೆ. ಸೋಮನಹಳ್ಳಿನೇ ನಂಗೆ ಸ್ವಲ್ಪ ಹತ್ರ ಥರ ಫೀಲ್ ಆಯಿತು, ಬೇರೆದು ಇನ್ನೂ ದೂರ ಇತ್ತು. ಜೀವ ಪಾರ್ಕ್ ಅಂತ ಇದೆ, ಅದು ತುಂಬ ಚೆನ್ನಾಗಿದೆ. ಅಲ್ಲೂ ಅಷ್ಟೇ ಜಸ್ಟ್ 250 ರುಪೀಸ್ ಅಷ್ಟೇ. ಮತ್ತು ಸ್ವಲ್ಪ ದೂರ ಆಗುತ್ತೆ ನಮಗೆ, ದೇವನಹಳ್ಳಿ ಹತ್ತತ್ರ ನಂದಿ ಹಿಲ್ಸ್ ಬಿಟ್ಟು ಮುಂದೆ ಏರ್ಪೋರ್ಟ್ ರೋಡು ನಮ್ಗೆ ದೂರ ಆಗೋಗ್ತಿತ್ತು. ಸೊ ಅದರಿಂದ ಫೈನಲಿ ಇಲ್ಲಿ ಬಂದ್ವಿ. ಇಲ್ಲೂ ಏನು ಮೋಸ ಇಲ್ಲ, ಬರ್ಬೋದು. ಫುಲ್ಲು ತೋರ್ಸಿದ ಮೇಲೆ ಹೇಳೋ ಬದಲು ಇವಾಗಲೇ ಹೇಳೋಣ ಅಂತ ಅನ್ಕೋತಿದ್ದೀನಿ. ಚೆನ್ನಾಗಿದೆ, ಇಲ್ಲ ಅಂತ ಹೇಳಲ್ಲ. ಪ್ರಾಣಿಗಳ ಮೇಲೆ ಕುತೂಹಲ ಇರೋರಿಗೆ, ಪ್ರೀತಿ ಇರೋರಿಗೆ, ತಿಳ್ಕೊಬೇಕು ಅನ್ನೋರಿಗೆ ಲಾಸ್ ಇಲ್ಲ. ಅಷ್ಟೊಂದೆಲ್ಲ ಕ್ರೇಜ್ ಇಲ್ಲ ಅನ್ನೋರಿಗೆ ಲಾಸ್ ಏನೇ. ಯಾಕಂದರೆ ವಾವ್ ಅನ್ನೋ ಥರ ಎಲ್ಲ ಇದ್ದಿದ್ದು ನಮಗೆ ಬರ್ಡ್ಸ್ ಒಂದೇ ತುಂಬ ಇಷ್ಟ ಆಗಿದ್ದು ನಮಗೆ ಬರ್ಡ್ಸು. ವಾವ್ ಅನ್ನೋ ಥರ ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಬೇರೆ ಫುಡ್ಡೆಲ್ಲ ತುಂಬಾ ಕಾಸ್ಟ್ಲಿನೇ. ಜ್ಯೂಸೇ ನಾರ್ಮಲ್ ಒಂದು ಶರ್ಬತ್ತು ಅಂತಾರೆ, ಲೆಮನ್ ಜ್ಯೂಸೇ 60 ರುಪೀಸು. ಆ ಲೆವೆಲ್ ಟೇಸ್ಟ್ ಇರೋಲ್ಲ. ಸೊ ಇನ್ನು ಮಿಕ್ಕಿದ್ದು ಹೋಗ್ತಾ ಹೋಗ್ತಾ ಹೇಳ್ತೀನಿ. ಬಟ್ ಆದರೆ ಒನ್ಸ್ ಅಲ್ಲಿ ಹೋದರೆ ನಿಜವಾಗ್ಲೂ ಲಾಸ್ ಇಲ್ಲ, ಒನ್ಸ್ ಟ್ರೈ ಮಾಡ್ಬೋದು. ಆಮೇಲೆ ಆಮೇಲೆ ಅಂದರೆ ವೇಸ್ಟ್ ಆಫ್ ಮನಿ.
ಫುಲ್ ಹಾಂ ಮಾಡಿ, ಫ್ಲಾಟ್ ಮಾಡಿ, ಜಾಯಿನ್ ಮಾಡಿ. ಮೂವ್ ಮಾಡಬೇಡಿ ಕೈನ, ಫ್ಲಾಟ್ ಇಟ್ಕೊಳ್ಳಿ.
ಸುಮ್ಮನೆ ಹೆಂಗಿಟ್ಕ.
ಹಾಂ, ಮೇಕ್ ಕೈ ಇಷ್ಟು ಫ್ಲಾಟ್ ಮಾಡಿ. ಹಾಂ, ಹಾಗೆ ಅಷ್ಟೇ.
ನೋಡಿ
ಮೇಕ್ ಫ್ಲಾಟ್ ಫ್ಲಾಟ್ ಮಾಡ್ಕೊಳ್ಳಿ ಕೈನ. ಈ ಹಂದಿ ಮರಿಗೆ ಹೊಂದುತ್ತೆ.
ಹಾಂ.
ಸೊ ಅದಕ್ಕೆ ಅವ್ರನ್ನ ಪಿಗ್ ಅಂತ ಕರೀತಾರೆ.
ಗಿಣಿ ಪಿಗ್.
ಹಾ, ಸೊ ಇವರಿಗೆ ಬಾಲ ಇರೋದಿಲ್ಲ. ಇವ್ರನ್ನ ಟೈಲ್ಲೆಸ್ ರೋಡೆಂಟ್ ಅಂತ ಕೂಡ ಕರೀತಾರೆ. ಮತ್ತೆ ಅವ್ರ ಕಣ್ಣನ್ನ ಇವ್ರು 3 ನಿಮಿಷಕ್ಕೆ ಒಂದ್ಸಲ ಇಲ್ಲ 4 ನಿಮಿಷಕ್ಕೆ ಒಂದೇ ಸರಿ ಮಿಟುಕ್ಸೋದು.
ಹಾಂ.
ಓ,
ಕಣ್ಣನ್ನ ತೆರೆದೇ ನಿದ್ದೆ ಮಾಡುವಂತ ಸಾಮರ್ಥ್ಯ ಕೂಡ ಅವ್ರು ಹೊಂದಿರ್ತಾರೆ. ಇವ್ರನ್ನ ಕೈ ಕೊಡೋದಿಕ್ಕಾಗಲ್ಲ, ಹಾಗೆ ಕಾಲ್ನ ಜೋಡಿಸ್ಕೊಳ್ಳಿ, ತೊಡೆ ಮೇಲೆ ಕೊಡ್ತೀನಿ.
ಓಕೆ.
ಹ್ಞೂ.
ಕಾಲ್ ಜೋಡಿಸ್ಕೊಳ್ಳಿ ಸರ್.
ನಿಮ್ಗೆ ಜಾಸ್ತಿ ಒಂದ್ಬಿಟ್ಟಿದೆ ಅಲ್ವಾ?
ಸ್ಮೆಲ್ ಗೊತ್ತಾಗತ್ತೆ ಅವ್ರಿಗೆ.
ಹೌದಾ?
ಹೆಡ್ಜಾಗ್ ಅಂತ ಆಫ್ರಿಕಾ ದೇಶದವರು, ಆಫ್ರಿಕನ್ ಪಿಗ್ಮಿ ಹೆಡ್ಜಾಗ್.
ಹ್ಮ್.
ಈ ಮುಳ್ಳಂದಿ ಎಲ್ಲ ಒಂದು ನಾಯಿ ಇಲ್ಲ ಒಂದು ಬೆಕ್ಕಿನಷ್ಟು ದಪ್ಪ ಬೆಳೆಯಬಹುದು.
ಹೌದು.
ಇವರೆಲ್ಲ ನೋಡಿ ಇಷ್ಟೇನೆ, ಓಕೆನಾ? ಮತ್ತೆ ಅವ್ರ ಮೈಯಲ್ಲಿರೋ ಮುಳ್ಳನ್ನ ಬಿಡ್ತಾರೆ ಇನ್ನೊಂದು ಪ್ರಾಣಿನ ಅಟ್ಯಾಕ್ ಮಾಡ್ಬೇಕಂದಾಗ. ಆದ್ರೆ ಇವರು ಅವರ ಬಿಡೋದಿಕ್ಕೆ ಆಗಲ್ಲ, ಈ ಮುಳ್ಳೆಲ್ಲ ಅವ್ರಿಗೆ ಅಂಟ್ಕೊಂಡ್ಬಿಟ್ಟಿರತ್ತೆ.
ಹ್ಮ್.
ಸೊ ಇವನ್ನ ನೀವು ಇಟ್ಕೊಳ್ಳೋದಿಕ್ಕಾಗಲ್ಲ.
ಬೇಡ ಚುಚ್ಚು.
ಸೊ ಆಕ್ಚುಲಿ ಹೀಗೆ ಮೇಲಿಂದ ಕೆಳಗಡೆ ಮುಟ್ಬೋದು. ಸೊ ತುಂಬಾ ಶಾರ್ಪ್ ಇರುತ್ತೆ. ತುಂಬಾ ನಾಚಿಕೆ ಸ್ವಭಾವದ ಪ್ರಾಣಿಗಳು. ನಾಚಿಕೆ ಆದಾಗ ಒಂದು ಬಾಲ್ ತರ ಕರ್ಲಾಗ್ಬಿಡ್ತಾರೆ ನೋಡಿ, ಹೀಗೆ ಕರ್ಲಾಗ್ಬಿಡ್ತಾರೆ.
ನೋಡಿ,
ನಾಚಿಕೆ ಆದ್ರೆ
ಹೌದು.
ಮುಖನೇ ಕಾಣಿಸ್ತಿಲ್ಲ, ಬರೀ ನೋಸ್ ಕಾಣಿಸ್ತಾ ಇದೆ.
ನಾಚಿಕೆ ಆಗಿದೆ, ಮುಖ ಮುಚ್ಕೊಂಡ್ಬಿಡುತ್ತೆ.
ಸೊ ಈ ತರ ಕರ್ಲಾಗ್ಬಿಡ್ತಾರೆ ಬಾಲ್ ತರ. ಬೇರೆ ಪ್ರಾಣಿಗಳು ಮುಟ್ಟೋದಿಕ್ಕಾಗಲ್ಲ. ಹಿಂಗ್ ಮುಟ್ಟಿದಾಗ.
ಅಲ್ಲ, ಮುಟ್ಟಕ್ ಹೋದ್ರೆ ಸಖತ್ ಶಾರ್ಪ್ ಇದೆ.
ಸೊ ಇಲ್ಲೇ ನೋಡ್ತಾ ಇದ್ದೀರಾ, ಇವರು ಗ್ರೀನ್ ಇಗ್ವಾನ ಅಂತ. ಹುಟ್ಟಿದಾಗ ಗ್ರೀನ್ ಕಲರ್ ಅಲ್ಲಿ ಇರ್ತಾರೆ. ಬೆಳೀತಾ ಬೆಳೀತಾ ಗಂಡು ಇಗ್ವಾನ ಆರೆಂಜ್ ಕಲರ್ಗೆ ಟರ್ನ್ ಆಗ್ತಾರೆ.
ಓಕೆ.
ಫೀಮೇಲ್ ಎಲ್ಲ ಗ್ರೀನ್ ಕಲರ್ ಅಲ್ಲೇ ಇರ್ತಾರೆ.
ಹ್ಞೂ ಹ್ಞೂ.
ಸೊ ಇವ್ರಿಗೆ ಇವಾಗ ಮೂರರಿಂದ ಒಂದು 2ರಿಂದ 2.5 ವರ್ಷ. ಸೊ ನಮ್ಗೆ ಗೊತ್ತಿಲ್ಲ ಇವ್ರು ಗಂಡ ಅಥವಾ ಹೆಣ್ಣು ಇಗ್ವಾನ, ಓಕೆನಾ?
ಓಕೆ ಓಕೆ. ಅದು ಯಾವಾಗ ಗೊತ್ತಾಗೋದು?
ಸೊ ಒಂದು ಅಡಲ್ಟ್ ಸೈಜ್ ಬಂದ್ಮೇಲೆ ಆರೆಂಜ್ ಆದ್ಮೇಲೆ ಅದು ಗಂಡ ಅಂತ, ಗ್ರೀನ್ ಇದ್ರೆ ಅದು ಹೆಣ್ಣು ಅಂತ.
ಕಲರ್ ಚೇಂಜ್ ಆಗೋವಾಗ. ಓಕೆ.
ಇವ್ರು ಏನ್ ತಿನ್ಬೋದು ಗೆಸ್ ಮಾಡ್ತೀರಾ?
ಹಾಂ ಹಾಂ, ಮುಟ್ಬೋದಾ ನಾವು?
ಹಾ, ಇಟ್ಕೋಬೋದು.
ಇಟ್ಕೋಬಹುದು. ಒಂದ್ ಕೈನ ಫ್ಲಾಟ್
ಈ ಕಡೆ ನೋಡು.
ಅಷ್ಟೇ.
ಹಾಂ, ಹೆಣ್ಮಾ.
ಅವಳಿಗೆ
ಹ್ಮ್.
ಆಗಿದ್ಯಾ ಸರ್? ನೀವ್ ಹಿಡ್ಕೋತೀರಾ?
ನೀ ಕೈ ಎದುರ್ಕೊಳ್ತಾನೆ.
ಏನ್ ತಲೆ ಕೆಟ್ಕೊಳ್ತೀವಿ?
ಭಯ ಪಡ್ಬೇಡ ರೀ, ಏನು ಮಾಡಲ್ಲ, ನಾನು ಇದ್ದೀನಿ ನಿನ್ ಜೊತೆ.
ಏನು ಆಗಲ್ಲ,
ವೆಜಿಟೇರಿಯನ್ ಮೊದಲೇ ಅದು.
ಏನು ಆಗಲ್ಲ, ನಿಮ್ಗೆ ಏನು ಮಾಡಲ್ಲ ಅವರು.
ತೆಗೆದ್ರೆ
ಅಳಾಸ್ಬಿಟ್ರೆ ಕೈನ ಇಟ್ಕೊಬೇಕಾದ್ರೆ ಈಗ ನಾವು ಭಯಕ್ಕೆ ಅಳ್ಳಾಸ್ಬಿಟ್ರೆ
ಹಾ? ಅಲ್ಲ.
ಇರಿ ಒಂದ್ ನಿಮಿಷ.
ನಾವಿದೀವಲ್ಲ ಇಟ್ಕೊಳಕ್ಕೆ ಬಮ್ಮ. ಆಗಿದ್ಯಾ?
ಹಾ, ಆಗಿದೆ.
ಬರ್ತಾನೆ.
ಅಲ್ಲಿ ಅದಕ್ಕೆ ಕೊಡ್ತೀನಿ ನಾನು.
ಹಾ, ಎಲ್ಲ ಫುಲ್ ನೋಡು.
ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಫ್ರೀಯಾಗಿ ಮನೆಗೆ ತಗೊಂಡು ಹೋಗ್ಬೋದು. 2 ಮೇಲ್ ಅಥವಾ 2 ಫೀಮೇಲ್ ಕೊಡ್ತಾರೆ. ಬ್ರೀಡಿಂಗ್ ಪೇರ್ನ ಕೊಡೋದಕ್ಕಾಗಲ್ಲ, ಯಾಕಂದ್ರೆ ಮರಿ ಹಾಕಿದಾಗ ತುಂಬಾ ಜಾಸ್ತಿ ಮರಿ ಹಾಕ್ತಾರೆ, ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ.
ಇಲ್ಲಿ ಮರಿ ಇಲ್ಲ.
ಏನು ಎಷ್ಟು ವರ್ಷ ಆದ್ರೆ ಅದು?
ಜಾಸ್ತಿ ಮರಿ ಆಗ್ತಾವ ಒಂದ್ಸಲ.
ಇವರೆಲ್ಲ ಒಂದು 5ರಿಂದ 8 ವರ್ಷ ಬದುಕ್ಬೋದು. ಸೊ ಒಂದು ಒಬ್ರೊಬ್ರ ಇದು ಒಂದೊಂದ್ ರೀತಿ ಇದೆ.
ಮೈನ್ ಅದೇ ಪ್ರಾಬ್ಲಮ್, ತಗೊಂಡೋಗಿ ಸಾಕ್ಬಿಡ್ತೀವಿ.
ಪೋಲಾರ್ ಕ್ಯಾಟ್ ಫ್ಯಾಮಿಲಿಗೆ ಬರ್ತಾರೆ. ಸೊ ಫೆರಟ್ ಅಂತ ಇವ್ರು 24 ಗಂಟೆಯಲ್ಲಿ 18 14 ಗಂಟೆ ನಿದ್ದೆನೆ ಮಾಡ್ತಾರೆ.
ತುಂಬಾ ಕರ್ಣ ಅವರು.
ಸೊ ಜಾಸ್ತಿ ಹೊತ್ತು ನಿದ್ದೆ ಮಾಡ್ತಾರೆ. ಅವ್ರು ಇದ್ದಾಗ ನಾವು ವಾಕ ಕರ್ಕೊ ಬರ್ತೀವಿ.
ಇದು ಯಾವ ದೇಶ ಮೇಡಮ್? ಯುರೋಪ್.
ಸೊ ನೀವು ಮುಟ್ಬೋದು, ಅವ್ರ ಬೆನ್ನಿನ ಭಾಗನ ಮಾತ್ರ ಮುಟ್ಬೇಕಾಗತ್ತೆ. ಇವ್ರು ಮಾಂಸ ಆಹಾರಿಗಳು, ಬರೀ ಮಾಂಸ ಮಾತ್ರ ತಿನ್ನೋದು.
ಇದು
ಹೌದು, ಬರ್ತಾರೆ. ಕೋಳಿನೂ ಅಷ್ಟೇ.
ಆದ್ರೆ ಕಲರ್ ಚೇಂಜ್ ಅಷ್ಟೇ.
ಹೌದು, ಹುಳ
ಹುಳ ತಿನ್ನುತ್ತಾ?
ಹುಳ ಕಾಳು
ಮಿಕ್ಸ್ ಎರಡೂನು.
ತಿನ್ನುತ್ತೆ. ಹುಳ ಅಂತ ಅಂದ್ರೆ ಇವಾಗ ನಮ್ಮಲ್ಲಿ ಮೀಲ್ ವಾಮ್ಸ್ ಅಂತ ಇರುತ್ತೆ, ಸೂಪರ್ ವಾಮ್ಸ್ ಅಂತ, ಅದನ್ನ ಕಾಳನ್ನ ಕೊಟ್ರೆ ತಿನ್ಬೋದು. ಸೊ ಹಾಗೆ ಮುಂದೆ ಹೋಗೋಣ.
ಎರೆಹುಳನಾ?
ಇದು ಮೀಲ್ ವಾಮ್ ಅಂತ.
ಕರೆಕ್ಟ್. ಇದು
ಹುಳ.
ಸೊ ಇವಾಗ ಚಿಟ್ಟೆಯಲ್ಲಿ ಹೇಗೆ ಇದು ಬರುತ್ತೆ, ಸೊ ಚಿಟ್ಟೆಯಲ್ಲಿ ಹೇಗ್ ಬರುತ್ತೆ ಅದೇ ರೀತಿ ಇವರಲ್ಲೂ ಕೂಡ ಮೊಟ್ಟೆ, ಲಾರ್ವಾ, ಪ್ಯೂಪ ಅಂತ ಬರುತ್ತೆ.
ಆಮೇಲೆ ಅಕ್ಕಿ ಹುಳ ತರ ಟೈಪ್ ಅಲ್ಲಿ ಬರುತ್ತೆ, ಅಕ್ಕಿ ಹುಳ ತರ ಬರುತ್ತಲ್ಲ, ಆ ಟೈಪ್ ಅಲ್ಲಿ ಇದೆ.
ಓಕೆನಾ?
ಡೊನೇಟ್ ಮಾಡಂಗಿದ್ರೆ ನಾನು ಎರಡು ಮಾಡ್ತೀನಿ, ಕೊಟ್ಬಿಡಿ ಮೇಡಮ್. ಓ, ಇದೆಲ್ಲ ಹೊಡಿಯೋದು. ಹೌದು ಮೇಡಮ್, ನೋಡಿದ್ದೀನಿ.
ಏನ್ರಲ್ಲಿ ನೋಡಿದ್ಯಾ? ಏನ್ ಹಂಗ್ ಮಾಡ್ತಿದೆ?
ಅದೆಲ್ಲ ಹೊಡಿ ಹುಳ.
ಹೇಗಿತ್ತು ಕರೆಕ್ಟಾಗಿ ಹೇಳು, ಹೇಗಿತ್ತು ಫೀಲಿಂಗು? ಅಯ್ಯೋ, ಬಟ್ ಮನಿ ವರ್ಕಲ್ಲ ಅನ್ಸುತ್ತೆ. ಬಟ್ ಟಚ್ ಮಾಡ್ತೀವಿ, ಎಕ್ಸ್ಪ್ಲೇನ್ ತುಂಬ ಚೆನ್ನಾಗಿ ಮಾಡ್ತಾರಲ್ವ. ಆ ಓದಿ ತಿಳ್ಕೊಳ್ಳೋಷ್ಟು ಪೇಷನ್ಸ್ ಇರಲ್ಲ, ಬಟ್ ಈ ಥರ ಎಕ್ಸ್ಪ್ಲೇನ್ ಮಾಡಿದಾಗ ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೀರು ನೋಡಿ ಇಲ್ಲಿವರೆಗೂ ಎಗರಿದೆ ಮೀನ್ದು, ನನ್ನ ಮುಖ ನಿನಗೆ ಎಗರುತ್ತಲ್ಲ, ಸಖತ್ತಾಗಿ ಮಾಡ್ತು. ಅದೇ ಒಂಥರ ಸಾಲ ಮಾಡ್ಕೊಂಡೆ ಬಂದಿದ್ವಿ.
ಅದಕ್ಕೆ ಸ್ನಾನ ಮಾಡಿದ್ದೀನಿ.
ಇವಾಗ ಏನೋ ಮೊಲ ತಗೊಬರ್ತಾ ಇದ್ದಾರೆ. ಉದ್ದನೂ ಮಾಡು.
ತುಂಬಾ ಪ್ರಾಣಿಗಳು ಬಂದು ಇದನ್ನೇ ತಿಂತಾರೆ. ಸೊ ಅದಕ್ಕೆ ನಾವು ಇಲ್ಲಿ ಕಲ್ಚರ್ ಮಾಡೋದು ಇನ್ಸೆಕ್ಟ್ಸ್ ಎಲ್ಲ, ಅಂದ್ರೆ ಬ್ರೀಡ್ ಮಾಡೋದು ಈ ಹುಳನೆಲ್ಲ.
ಇಲ್ಲಿಟ್ರೆ ಬೆಳಿತವೆ ಅವು, ಹುಟ್ಟಿ ಹುಟ್ಟಿ ಅದೇ ಹೊರಟಿದ್ರೆ.
ಇಲ್ಲಿ ಹಿಂಗೆ ಇಲ್ಲಿನೂ ನೋಡ್ಬೋದು, ಇನ್ನೊಂದ್ ತರದ ಹುಳ ನೋಡ್ತಾ ಇದೀರಲ್ವಾ?
ಅಲ್ಲಿ ನೋಡಿ.
ಸೊ ಇದನ್ನ ಸೂಪರ್ ವರ್ಮ್ ಅಂತ ಅಂತೀವಿ. ಇದರಲ್ಲಿ ಇದು ಸೌತ್ ಅಮೆರಿಕಾದಿಂದ ಬರೋದು. ಏನಕ್ಕೆ ಸ್ಟಿಂಗ್ರೆ ಅಂತ ಅಂತೀವಿ ಅಂದ್ರೆ, ಅವ್ರ ಬಾಳದ ಹತ್ರ ಒಂದು
ಬರ್ತೀವಿ ಸರ್, ಅವಂತ ಬರ್ರಿ ಹೋಗೋಣ.
ಹಾಂ, ನೋಡೋಣ ಬಾ, ಇಷ್ಟು ದೂರ.
ಮುಟ್ಸೋದು, ಇಂಟ್ರಾಕ್ಟ್ ಮಾಡ್ಸೋದೆಲ್ಲ ಮಾಡ್ತೀವಿ. ಸೊ ನೀವಾಗ ನೀವು ಯಾವತ್ತಾದ್ರೂ ಹಾವು ನೋಡಿದ್ರೆ ಈ ತರ ಕೈಯಲ್ಲಿ ಇಟ್ಕೊಳ್ಳೋದಾಗ್ಲಿ ಮುಟ್ಟೋದಾಗ್ಲಿ ಯಾವತ್ತು ಮಾಡಕ್ ಹೋಗ್ಬಾರ್ದು.
ಹೌದು.
ಯಾವತ್ತು ಹಾವನ್ನ ನೋಡಿದ್ರೆ ಓಕೆ ಹತ್ರ ಹತ್ರ ಹತ್ತಿ ಬರೀ ಕೆಳಗಡೆ ಮುಟ್ಟಿ.
ಹೇಳಿದ್ರು ಮಾಡಲ್ಲ.
ಸ್ಮೂತ್ ಹಿಂಗ್ ಮಾಡಿ. ಹಾ, ಎಲ್ಲಾರ ಮುಟ್ಟಿ ಬಾಯಿಗೆ ಇಕ್ಬಿಡಿ.
ಮೇಲೆ ಮುಟ್ಟಿ.
Smooth smooth.
ಮುಟ್ಟು ಮುಟ್ಟು, ಕೆಳಗಡೆ ಮುಟ್ಟಿದ್ದು ಸ್ವಲ್ಪ.
ಅಟ್ಯಾಕ್ ಏನು ಮಾಡಲ್ವಲ್ಲ ಇವೆಲ್ಲ?
ಸಾಫ್ಟ್ ಇದೆ ಅಲ್ಲ?
ಜುಮ್ ಅಂತ ಇದೆ.
ನಿಜ.
ಬೆನ್ನು ಸಿಗುತ್ತೆ.
ಅಂತ.
ಎಲ್ಲ ಅಷ್ಟು ದೊಡ್ಡದಾಗುತ್ತೆ.
ಇವಾಗ ಜಸ್ಟ್ ಇನ್ನು ಏಜ್ ಎಷ್ಟು ಅದಕ್ಕೆ?
14 ಇಯರ್ಸ್.
14 ಇಯರ್ಸ್. ಅದಕ್ಕೆ ಎಷ್ಟಿದೆ? ಅದೇನಕ್ಕೆ ಆ ಥರ ಹಾಕಿರೋದು ನೀವು ಹಗ್ಗ ಕಟ್ಟಿ?
ಅದೆಲ್ಲ ಹೀಟಿಂಗ್ ಲ್ಯಾಂಪ್. ಸೊ ಬಿಸಿಲು ಕಮ್ಮಿ ಇದ್ದಾಗ ನಾವು ಹೀಟಿಂಗ್ ಕೊಡ್ಲೇಬೇಕು ಅವ್ರಿಗೆ. ಅದು ಹೇಳ್ದಲ್ವಾ, ಇಲ್ಲಾಂದ್ರೆ ಅವ್ರು ಊಟನೇ ಮಾಡಲ್ಲ ಅವತ್ತು.
ಹಾ, ಅಲ್ಲಿ ಹೋಗಿ
ಸೊ ನಮ್ಗೆಲ್ಲ ಜ್ವರ ಬಂದಾಗೆಲ್ಲ ಆಟೋಮೆಟಿಕ್ ಆಗಿ ಬಾಡಿ ಜಾಸ್ತಿ ಟೆಂಪರೇಚರ್ ಆಗುತ್ತೆ.
ಎಷ್ಟೊಂದು ಮೂವಿ ಎಲ್ಲ ತೋರ್ಸವ್ರೆ.
வாய் மூடும்.
ಈ ಗಿಡಗಳು ಹುಳಗಳ ತಿಂತವ?
ಹುಳುಗಳನ್ನ ತಿನ್ನುತ್ತೆ. ಹುಳ ಏನ್ ಮಾಡುತ್ತೆ, ಅದ್ರ ಒಳಗಡೆ ಹೋಗುತ್ತೆ.
ಅದು ಒಳಗಡೆ. ಅದು ಒಳಗಡೆ.
ಕಲರ್ ಎಲ್ಲ ನೋಡ್ಬಿಟ್ಟು ಒಳಗಡೆ ಹೋಗುತ್ತೆ. ಆವಾಗ ಅವರು ಕ್ಲೋಸ್ ಮಾಡ್ಕೋತಾರೆ ಆ ಕ್ಯಾಪ್ನ. ಆ ಥರ ಅವರು ಇನ್ಸೆಕ್ಟ್ಸ್.
ಇದು ಎಂತ ವೆದರ್ ಅಲ್ಲಿ ಬೆಳಿಬೇಕು? ನಾರ್ಮಲ್ ನೇಚರ್ ಅಲ್ಲಿ ಬೆಳೀತದ?
ಇಲ್ಲ ಇಲ್ಲ, ಇದಕ್ಕೆ ಲೈಟ್ ಕಮ್ಮಿ ಬೀಳ್ಬೇಕು, ಪ್ಲಸ್ ನೀರ್ ಜಾಸ್ತಿ ಬೇಕು.
ಇದು ಕೋಲ್ಡೇ
ಸೊ
ಇದೆಲ್ಲ ಈ ತರ ಏನಕ್ಕೆ ಒಣಗೋಗಿದೆ? ಒಣಗೋಗಿದ್ರೆ ಏನಂತ ಅರ್ಥ?
ನೀರ್ ಕಮ್ಮಿ ಆಗ್ತಾ ಇದೆ ಅಂತ.
ಅಂತ.
பல்லு மாதிரி இருக்கும்.
ಹಾಕದ್ಮೇಲೆ ತಿರ್ಗಾ ಮತ್ತೆ ಹೀಗೆ ಆಗುತ್ತೆ.
ಇಲ್ಲ.
ಮತ್ತೆ ಬೇರೆದ್ ಬರುತ್ತೆ.
ಬೇರೆ ತರ ಬರುತ್ತೆ, ಹೊಸ
ಅದು ಬಿದ್ದೋಗತ್ತೆ, ಹೊಸ
ಹೊಸ ಚಿಗುರು.
முள்ளு முள்ளு மாதிரி.
ಅಲ್ಲಿದೆ ನೋಡು, ಚಿಕ್ಕ ಚಿಕ್ಕದು.
ಹಾ. ಇದು ಒಳಗಡೆ ಹುಳಗಳು ತರ.
ದೂರದಿಂದ ನೋಡಿದ್ರೆ ಗಿಡ.
ಇದಾ?
ಎಷ್ಟು ಕುಳ್ಕುಳ್ಗೈತೆ ನೋಡು ಪನ್ನೀರ್ ಕುರಿ.
ಮಾಡಿತ್ತು.
ಎಷ್ಟು ಚೆನ್ನಾಗಿದೆ ಅಂತ ಕುಳ್ಕುಳ್ಳಿಗೆ.
ಇಷ್ಟೇ ಬರೋದು ಕೊಳ್ಳಕ್ಕೆ. ಅದೇ ದಪ್ಪ ಆದ್ರೆ ಚೆನ್ನಾಗೆ.
ಬನ್ನೂರು ಕುರಿಗಳು, ರಿಯಲ್ ಬನ್ನೂರು ಕುರಿ. ಓಡೋಗ್ಬೇಡ ಅಲ್ಲೋ. ಹ್ಞೂ, ಅದು ಇದು ಮಾಡಿಫೈ ಮಾಡಿರೋ ಬನ್ನೂರು ಕುರಿ. ಎಷ್ಟು ಕುಳ್ಕೊಳ್ಳು ಗುಂಡು ಗುಂಡು ನೋಡಿ, ಗುಂಡು ಗುಂಡಿಗೆ ಚಾಫ್ಟಿ ಚಾಫ್ಟಿ ನೋಡೋರು ಹೆಂಗೈತೊಳೆ. ಆಮೇಲೆ ಹಿಂಗೆ ವಿಚಿತ್ರವಾಗಿ ಕುತ್ಕೊಂಡೈತೆ. ಹ್ಞೂ, ಏನು ಹಿಂಗೆ ರಫ್ ಆಗೈತೆ?
ಶಾಂಪು ಹಾಕು.
ಕಂಡೀಷನರ್ ಹಾಕ್ಬೇಕು ನೋಡಿರಿ. ದೂರ. ನಮ್ಮ ಮನೇಲಿರೋ ಲವ್ ಬರ್ಡ್ಸ್ ಥರನೂ ಇದೆ.
ಅದೇ ಬೇಕಿತ್ತು.
ಹ್ಞೂ, ಅವರು ಕೊರೋನಾ ಬಿಸಿ ಮಾಡ್ಕೊಡ್ತಾರೆ. ಬಾ.
ಅಂತ ಇಲ್ಲ ಕಣ, ಖಾಲಿ ಆಗೈತೆ. ಇಲ್ಲ. ಬಿಡ ಬಿಡು.
ಇದು ಅಡಾಪ್ಟ್ ಮಾಡ್ಕೊಂಡು ಕೊಡಲ್ವಾ? ಹಾ? ಓಯ್, ಆಂಟಿಗೆ ಕುಕ್ಕಿ ಕುಕ್ಕಿ ಹೊಡೆದು.
ಇದು ಮಾಡಿ, ಇದು ಮಾಡಿ.
ಅಂತ.
ಅವ್ರಿಗೆ ಕೊಡಿ, ಅವ್ರಿಗೆ ಕೊಡಿ.
இந்த கலர், இந்த கலர், ஆமா, அந்த கலர் தான்.
அதான் கடிக்கும். அந்த மஞ்சள் கலர் அதான் கடிக்குது.
குடு, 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 குடு.
கழுத்தை கடிக்குது.
ಇಲ್ಲೇ ಬಿಡಿ, ಯಾಕೆ ಮಾಡ್ತೀವಿ? ನೀನು ಹಂಗೆ ಮಾಡಿದ್ರೆ ಅವ್ರ ಹೆಂಗೆ, ಅವ್ರಿಗೆ ಹೆಂಗೆ?
இதுங்க
ತೆಗಿಲ್ಲ.
ஓಡ್ತಾ
ಇದು ನನ್ನ ಫೇವ್ರೇಟ್, ನಂದು.
ನೋಡಿ, ಎಲ್ಲ ಬಂತು.
ಕೆಳಗಡೆ ನೋಡ್ಕೊಂಡು ಆಟಾಡಿ, ಬರ್ಡ್ಗಳಿದೆ ತುಂಬಾ.
ಇಳಿಯೋ ಕೆಳಗಡೆ,
ಇಲ್ಲ ನೋಡು ನನ್ ಜೊತೆಗೆ ಇಲ್ಲಿ ನೋಡಿ, ಎಲ್ಲ ಹೋಗ್ತೈತೆ.
ಕೆಳಗಡೆ ಇಳಿ, ಕೆಳಗಡೆ ಇಳಿ, ಇಳಿ ಕೆಳಗಡೆ.
ಭಯಪಡು.
ಹರಿ ಕರ್ಕೋರಿ, ಕರ್ಕೋರಿ.
ಹಾಯ್.
ಬರಲಿ ಬನ್ನಿ.
ಫೋಟೋ ತೆಗಿ.
ಒಂದ್ ಎರಡು ಕೊಡಿ, ಇಲ್ಲಿ ಬರ್ತಲ್ಲ ಇದು. ಅದ್ ನೋಡ, ಈಗ ಕಿತ್ತಾಕ್ತೈತೆ ಗೀತಾ.
ಎಲ್ಲ ಕ್ಲಿಪ್ನೆಲ್ಲ ಕಿತ್ತಾಕ್ತೈತೆ.
ಬರಲಿ ಬರ.
ಹ್ಞೂ, ಕ್ಲಿಪ್ ಎಲ್ಲ ಕಿತ್ತಾಕ್ತೈತೆ.
ಎಲ್ಲದಕ್ಕಿಂತ ಮಸ್ತ್ ಇದು.
ಸಖತ್ತಾಗಿದೆ, ಹೌದು, ತುಂಬಾ ಚೆನ್ನಾಗಿದೆ.
ಎಲ್ಲ ಇದಕ್ಕಿಂತ ಇದು ಮಸ್ತ್.
ಅವಳ ಮೇಲೆ ಬಂದ್ಬಿಡುತ್ತೆ.
ಅಲ್ಲ, ಹೋಗುದ ನೋಡೋಣ. ಯಾಕೆ ಅವಳ ಮೇಲೆ ಕುತ್ಕೊಳ್ತಿಲ್ಲ?
ಅದು ಗೊತ್ತಾಗೋಗೈತೆ ಅದು ಪಾಪು, ಅದಕ್ಕೆ ಪೇಯ್ನ್ ಆಗುತ್ತೆ ಅಂತ.
ಅದು ಅವಾಗ್ಲಿಂದ ಇಡ್ತಾ ಇದ್ರೆ ಕುತ್ಕೊಂತಾನೆ ಇಲ್ಲ ಅವಳ ಮೇಲೆ.
ಅವರೆಲ್ಲ ಸಾಕಿದಾರಲ್ವಾ, ಸಖತ್ ಬುದ್ಧಿ ಇದೆ ಅದಕ್ಕೆ.
ಹುಷಾರು, ಆ ಕಡೆ ಎಲ್ಲ ಅಡ್ಡಾಡುವಾಗ ಕೆಳಗಡೆ ನೋಡ್ಕೊಂಡು ಅಡಿ, ತುಂಬಾ ಬರ್ಡ್ಸ್.
ಹಾ, ಅದಕ್ಕೆ ನೋಡಿ ಹಿಂಗ್ ಮೂವ್ ಮಾಡ್ತಾ ಇರೋದು ಕಾಲ್ ಕಾಲ್ ಹಿಂಗ್ ಎತ್ತಿ ಎತ್ತಲ್ಲ.
ಅಲ್ಲಿ ಮೈ ಮೇಲೆ ಬಂತು.
அது ஒரு பின்னாடி வரும், காலை கடிக்குது.
ಕ್ಲಿಪ್ ಎಲ್ಲ ಬಿದೋಗ್ತೈತೆ.
ಬರ.
ಬರಲ್ಲ, ಫುಡ್ ಇದ್ರೆ ಮಾತ್ರ ಬರೋದು. ಇದು ಸೂಪರ್ ಆಗಿದೆ.
இல்லை இல்லை இல்லை.
ಇದು ಯಾಕೋ ಬಂದು ಒಳ್ಳೆ ಆಯಿತು.
ನೀನ್ ಸುಮ್ನೆ ಹಿಂಗ್ ಕುತ್ಕೋ ಅಲ್ಲಿ. ಇಲ್ಲ, ಐಸು ನಂದಿದು.
ಹಾಂ, ಇದು ನಿಂದು ಐಸು, ಇದು ನಂದು ವಿತೌಟ್ ಐಸು. ಕರ್ಗೋಯ್ತು. ಐಸ್ ಹಾಕಿಲ್ಲ, ಇಲ್ವಂತೆ.
ಇಲ್ವಾ?
ಕೋಳಿ ನೋಡಿ ಹೆಂಗ್ ಕುತ್ಕೊಂಡೈತೆ. ಅದಿರೋದೇ ಮೊದಲು ಕುಳ್ಳಿಗೆ. ಹ್ಞೂ, ಸೊ ನೋಡಿ ಎಲ್ಲ ಆಯಿತು. ಒಂದು ಸರಿ ನೋಡ್ಬೋದು, ಏನು ಪದೇ ಪದೇ ನೋಡೋ ಥರದ್ದು ಏನಿಲ್ಲ. ಒಂದು ಸರಿ ನೋಡ್ಬೋದು, ಮತ್ತೆ ಮತ್ತೆ ಬಂದು ನೋಡೋಣ ಅನ್ನೋ ಥರ ಎಲ್ಲ ಏನಿಲ್ಲ. ಸುಮ್ಮನೆ ದುಡ್ಡು ವೇಸ್ಟ್.
ಏನು?
ಒಂದು ಸರಿ ನೋಡ್ಬೋದು ಅಷ್ಟೇ. ಜಾಸ್ತಿ ಆಯಿತು.
ಹೀಗಿತ್ತು ನನ್ನ ಬರ್ಡೇ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಸರ್ಪ್ರೈಸ್ ಅಂತ ಏನಲ್ಲ, ನಾನು ಕೇಳಿದೆ ಕರ್ಕೊಂಡು ಹೋದರು. ಸೊ ತುಂಬ ಖುಷಿ ಆಯಿತು. ಸೊ ಈ ಥರ ಏನಾದ್ರು ಒಂದು ಟ್ರೈ ಮಾಡ್ತಿರಬೇಕು, ಹೊಸ ಹೊಸ ಎಕ್ಸ್ಪೀರಿಯೆನ್ಸು. ನಮ್ಮ ಬೆಂಗಳೂರಲ್ಲೇ ನಾವು ನೋಡದಿರೋವಂಥ ಜಾಗಗಳು ತುಂಬಾ ಇದೆ. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಪ್ರಾಣಿ ಪಕ್ಷಿಗಳ ಮೇಲೆ ತಿಳ್ಕೊಬೇಕು ಅಂತಿದ್ರೆ ಖಂಡಿತ ಹೋಗ್ಬೋದು. ಒನ್ಸ್ ಆರಾಮಾಗಿ ಟ್ರೈ ಮಾಡ್ಬೋದು. ನಮಗೆ ಒನ್ಸ್ ಟ್ರೈ ಮಾಡಿದ್ವಿ, ನೆಕ್ಸ್ಟ್ ಟೈಮ್ ಹೋಗಲ್ಲ, ಬಟ್ ಒನ್ಸ್ ಟ್ರೈ ಮಾಡಿದ್ದೀವಲ್ಲ, ಖುಷಿ ಆಯಿತು. ನೆಕ್ಸ್ಟು ಇನ್ನು ನೆಕ್ಸ್ಟ್ ಹೇಗಿರುತ್ತೆ ಏನು ಅಂತ ಪಾರ್ಟ್ 2 ಅಲ್ಲಿ ಹಾಕ್ತೀನಿ, ಯಾಕಂದರೆ ಇದು ಸ್ವಲ್ಪ ದೊಡ್ಡದಾಗೋಯಿತು. ನನ್ನ ಬರ್ಡೇ ಸಂಜೆ ಹೇಗಿರುತ್ತೆ ಅಂತ ನೋಡಿಸ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, thank you.